ಅಯ್ಯೋ ಭಗವಂತ, ಯಾರಿಗ್ ಬೇಕ್ರಿ ಈ ಜೀವನ? ಅಲ್ಲ, ಸಿಂಗಲ್ ಆಗಿದ್ದಾಗ್ಲೇ ಒಂಥರ ನೋವು, ಡಬಲ್ ಆದ್ಮೇಲೆ ಒಂಥರ ನೋವು. ನಾನು ಎಲ್ಲಾರ್ಗೂ ಮದ್ವೆ ಆಗಿದೆಯಲ್ಲ ಅಂತ ಅಂದ್ಬಿಟ್ಟು ನಾನು ಒಬ್ಬ ಗಂಡ ಅಂತ ಕಟ್ಕಂಡೆ. ಗಂಡ ಅದೊಂದ್ ದಂಡ್ ಪಿಂಡ, ಯಾತಕ್ಕೂ ಉಪಯೋಗ ಇಲ್ಲ. ರಾತ್ರಿ ಸುರು ಹಚ್ಕೋಬೇಕು ಅನ್ನೋವಾಗ್ಲೇ ಗೋಡೆ ಕಡೆ ಮಕಾಕ್ ಮಲಿಕತಾನೆ. ಯಾರ್ಗೆ ಹೇಳ್ಕೊಳವ ನಮ್ ಕಷ್ಟನ? ಇನ್ನು ಇವನ್ ಬಿಟ್ಬಿಟ್ಟು ಬೇರೆ ಎಲ್ಲಾದ್ರೂ ನೋಡ್ಕೊಳವ ಅಂದ್ರೆ ಅನುಮಾನದ ಪ್ರಾಣಿ. ಅಲ್ಲಿ ಯಾಕೆ ನಿಂತಿದ್ದೆ, ಇಲ್ಲಿ ಯಾಕೆ ಹೋಗಿದ್ದೆ, ಅವನ್ ಜೊತೆಲಿ ಯಾಕೆ ಹೋಗಿದ್ದೆ ಅಂತ. ಇವನ್ ಕಾಟ ನನ್ನ ಕೈಲಿ ತಡ್ಕೊಳಕ್ ಆಯ್ತಾ ಇಲ್ಲ ಕಣಪ್ಪ.
ಯಾರೇ ನೀನು ಚೆಲುವೆ,
ಆಡಿ ಆಡಿ
ಯಾರೇ ನೀನು ಚೆಲುವೆ, ನಿನ್ನಷ್ಟಕ್ಕೆ ನೀನೇ ಏಕೆ ನಗುವೆ, ನಿನ್ನಷ್ಟಕ್ಕೆ ನೀನೇ ಏಕೆ ನಗುವೆ.
ಹಿಂದ್ಗಡೆಯಿಂದ ನೋಡ್ತಾ ಇದ್ರೆ ಊರ್ವಶಿ, ಮುಂದ್ಗಡೆಯಿಂದ ನೋಡ್ತಾ ಇದ್ರೆ ಐಶ್ವರ್ಯ ರೈ. ಇವಳ ಅಡಿಯಿಂದ ಮುಡಿವರೆಗೂ ನೋಡ್ತಾ ಇದ್ರೆ ನನಗೆ ನಿಂತಲ್ಲೇ ಸುರ್ಕತದೆ ನನ್ನ ಬಾಯಲ್ಲಿ ಜೊಲ್ಲು. ಸದ್ಯ ನನ್ನ ಟೈಮಿಗೆ ಸರಿಯಾಗಿ ಸುತ್ತಮುತ್ತ ಯಾರೂ ಇಲ್ಲ, ನಾನು ಹೆಂಡ್ತಿನುವೆ ಊರಲ್ಲಿಲ್ಲ. ನಂಗೆ ಯಾರ ಮಾಡಿ ತೊಳ್ಕೊ ಬಳಕೊ ತೋರಿಸಿ ಪಟಾಯಿಸ್ಕೊಬಿಡೋದೆ ಸರಿ ಅನ್ಸುತ್ತೆ. ಅಯ್ಯಪ್ಪ, ನನ್ನ ಹೆಂಡ್ತಿನ ನಾನೇ ಡವ್ ಹೊಡೆಯಕ್ ಹೋಯ್ತಾ ಇದ್ದೀನಲ್ಲ, ಅವಳೆ ಬೆನ್ನಿಂದೆ ಕರಿ ಮಚ್ಚ ಇರೋದು ನೋಡ್ಕೊಳ ಗಂಟೆನ ಸರಿ ಆಯ್ತು. ಇಲ್ಲ ಅಂತಂದ್ರೆ ನನಗೆ ಸರಿಯಾಗಿ ಕಾದಿದ ಇರೋದು ಗಾಚಾರ. ಲೇ ರಂಬೆ, ಡ್ಯೂಟಿ ಮುಗಿಸ್ಕೊಂಡು ಮನೆಗ್ ಬಾ ಅಂತಂದ್ರೆ ಈ ನಡ್ರಸ್ತಾನೆ ಏನೇ ನೋಡ್ತಾ ಇದೀಯಾ?
ಅನ್ಕಂಡೆ ನನ್ನ ಗಂಡ ಇನ್ನು ಯಾಕೆ ನಾನು ವಾಸನೆ ಹಿಡ್ಕೊಂಡು ಮೂಸ್ಕೊ ಮೂಸ್ಕೊ ಬರ್ಲಿಲ್ಲ ಅಂತ. ಹ್ಮ್ ಬಂದ್ಬಿಟ್ಟೇನು ಬಾ ಹಿಂದ್ಗಡೆಯಿಂದ. ಆ ಯಾವ್ದೋ ಬೇರೆ ಫಿಗರ್ ಅಂದ್ಕೊಬಿಟ್ಟ. ಸರಿಯಾಗಿ ನೋಡಿದಿದ್ರು ತಾನೇ ನನ್ನನ್ನ ನಿನಗೆ ನಾನು ಯಾರು ಅಂತ ಗೊತ್ತಾಗಕ್ಕೆ. ಇನ್ನೇನ್ ರಾತ್ರಿ ಹೊತ್ತಲ್ಲೇ ನೋಡ್ಬೇಕಾಗಿರೋದು, ಅವಾಗ್ಲೇ ದಬಾಕ ಮಲಿಕತಿಯೇ. ಇನ್ ಏನ್ರಿ ಯಾರು ಪಕ್ಕದವಳು ಯಾರು ಅಂತ ಹೆಂಗ್ ಗೊತ್ತಾಯ್ತದ ನಿನಗೆ? ನಾನ್ ನಿನ್ನೆನೆ ಹೇಳಿದ್ದೆ ತಾನೇ, ನೋಡು ಕುಟುಂಬ ಯೋಜನೆ.